ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ರೋಹಿತ್. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮಗೆ ಗೊತ್ತಿರುತ್ತೆ ತಮ್ಮನೇಲಿ ನೋಡಿದ್ರ ಮೇಲೆ. ಸೊ ದುಡ್ಡು ಎಷ್ಟು ಇಂಪಾರ್ಟೆಂಟ್ ಈಗಿನ Generation alli. So twenty twenty five already end ಆಗೋಯ್ತು. ಸೊ ಇನ್ನ ಟ್ವೆಂಟಿ ಟ್ವೆಂಟಿ ಸಿಕ್ಸು, ಆಮೇಲೆ ಟ್ವೆಂಟಿ ಟ್ವೆಂಟಿ ತರ್ಟಿ, ಸೊ ಆ ಥರ ಇನ್ನು ಹೋಗ್ತಾ ಹೋಗ್ತಾ ದುಡ್ಡು ಇನ್ನ ಕ್ರೂಷಿಯಲ್ ಆಗೋಗುತ್ತೆ ಗುರು. ದುಡ್ಡಿದ್ರೇನೆ ದುನಿಯಾ. ಯಾರ್ಯಾರೆಲ್ಲ ದುಡಿಯೋ ಸ್ಟೇಜಲ್ಲಿ ಇದ್ದೀರಾ, ಆದಷ್ಟು ದುಡ್ಡನ್ನ ಮಾಡ್ಕೊಳ್ರಿ. ಇಲ್ಲ ಅಂದ್ರೆ ನಿಮ್ ಕತೆ ಗೋವಿಂದ. ಏನ್
बात तो सही है। <laughs>
ಗೊತ್ತಾ? ಸೊ ದುಡ್ಡಿದ್ರೇನೆ ರೆಸ್ಪೆಕ್ಟ್. ಸೊ ನಿಮ್ಮ ಹತ್ರ ದುಡ್ಡು ಐತಾ, ಎಲ್ಲರೂ ಕರೀತಾರೆ, ಸರ್ ಓಕೆನಾ ಸರ್, ಚೆನ್ನಾಗಿದ್ದೀರಾ ಸರ್. ಅದೇ ನಿನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ನಿನ್ ಕಡೆಗೆ ಮೂಸ್ ಕೂಡ ನೋಡಲ್ಲ. ನಿನ್ ಪಕ್ಕದಲ್ಲಿ ಹೋಯ್ತಾರೆ ಅವರೇ ದೂರ ಹೋಗ್ಬಿಡ್ತಾರೆ. ಏ ಯಾಕೆ ಬೇಕು ಗುರು, ಇವನೇನ ಕೇಳ್ಬಿಟ್ರೆ, ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಕೇಳ್ಬಿಟ್ರೆ, ನನ್ನ ಹತ್ರ ದುಡ್ಡು ಕೇಳ್ಬಿಟ್ರೆ. ಸೊ ಅರ್ಥ ಮಾಡ್ಕೋ, ದುಡ್ಡಿಲ್ಲ ಅಂದ್ರೆ ನಿನ್ ಕಡೆ ಯಾರು ಬರಲ್ಲ. ಇವೆನ್ ನಿನ್ ಫ್ರೆಂಡ್ಸ್ ಆಗಿರ್ಲಿ ಎಲ್ಲ ಬಿಟ್ಟು ಹೊರ್ಟೋಗ್ತಾರೆ. ದುಡ್ಡೇ ಇಂಪಾರ್ಟೆಂಟ್ ಈ ದುನಿಯಲ್ಲಿ. ಸೊ ನನ್ನ ಕೇಳಿದ್ರೆ ದುಡ್ಡ ಮನುಷ್ಯನ ಅಂತ ಕೇಳಿದ್ರೆ ನಾನು ದುಡ್ಡೇ ಸೆಲೆಕ್ಟ್ ಮಾಡೋದು. ಏನಕ್ಕೆ ಗೊತ್ತಾ? ದುಡ್ಡಿದ್ರೆ ಬರ್ತಾರೆ ಎಲ್ಲ ಮನುಷ್ಯರು. ಈಗಿನ ಕಾಲದಲ್ಲಿ ಎಲ್ಲ ಚೇಂಜ್ ಆಗ್ಬಿಟ್ಟವ್ರೆ. ಸೊ ಜಾಸ್ತಿ ಡಿಪೆಂಡ್ ಆಗ್ಬೇಡ ಯಾರ ಮೇಲೂ. ನೀನ್ ದುಡ್ಡು ಮಾಡೋ ಕಡೆ ಇರ್ಲಿ ಮೈನ್ ಗೋಲು. ನೀನ್ ದುಡ್ಡು ಮಾಡಿಲ್ಲ ಅಂದ್ರೆ ನಿನ್ ಕಡೆ ಯಾರು ಬರಲ್ಲ, ತಿಳ್ಕೊಂಬಿಡು. ಆಮೇಲೆ ಇನ್ನೊಂದು, ಸೊ ದುಡ್ಡು ಏನಕ್ಕೆ ಇನ್ನೂ ಇಂಪಾರ್ಟೆಂಟು ಅಂತ ಈಗ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ಈಗ ನಾವು ಒಂದು ಸಿಂಪಲ್ ಆಗಿ ಯಾವ್ದೋ ಒಂದು ಮಾಲ್ಗೋ ಏನಕ್ಕನ ಹೋಗಿರ್ತೀವಿ. ಸೊ ಅಲ್ಲೊಂದು ಕಣ್ಣು ಹೋಗುತ್ತೆ ಏನ್ರ ಮೇಲನ, ಒಂದು ವಸ್ತು ಮೇಲೆ, ಇಲ್ಲ ಶೂಸು ಬಾಯ್ಸಿಗೆ important. So main favourite thing ಈ ಶೂಸು, ಡ್ರೆಸ್ ಇವೆಲ್ಲ. ಸೊ ಶೂಸ್ ಮೇಲೆ ಹೋಗುತ್ತೆ. ಸೊ ಒಂದು ಶೂ ನಮಗೆ ಇಷ್ಟ ಆಗಿರೋ ಶೂ ಐದರಿಂದ ಆರು ಸಾವಿರ ಇರುತ್ತೆ ಅನ್ಕೊಳ್ಳಿ. ಸೊ ಆವಾಗ ನಿಮಗೆ ಅನ್ಸುತ್ತೆ, ಇನ್ನೊಂಚೂರು ಎಫರ್ಟ್ ಹಾಕಿ ನಾನು ಏನನ್ನ ಮಾಡಿ ದುಡ್ಡು ಮಾಡ್ಕೊಂಡಿದ್ರೆ ನಾನು ಇವತ್ತು ಅನ್ಕೊಂಡಿರೋವೆಲ್ಲ ತಗೊಂಬೋದಾಗಿತ್ತು ಅಂತ. ಸೊ ಆ ರಿಗ್ರೆಟ್ ಬೇಡ ಅಂದ್ರೆ ಆದಷ್ಟು ನಿಮ್ ಕೈಲಿ ಆದಷ್ಟು ದುಡ್ಡು ಮಾಡ್ಕೊಂಬಿಡ್ರಿ. ಇಲ್ಲ ಅಂದ್ರೆ ಗೊತ್ತಲ್ಲ, ನಿಮ್ ಕಡೆ ಇವೇನ್ ನಿಮ್ ನಿಮ್ ಫೋನ್ಗೂ ಅಟೆಂಡ್ ಮಾಡಲ್ಲ, ನಿಮ್ ಕಾಲ್ಗೂ ಮೆಸೇಜ್ ಮಾಡಲ್ಲ, ಏನು ಮಾಡಲ್ಲ. ಸೊ ಅದೇ ನಿನ್ನ ಹತ್ರ ದುಡ್ಡಿದ್ರೆ ನಿನ್ ಕಾಲ್ನ ಯಾರು ಇಗ್ನೋರ್ ಮಾಡಲ್ಲ. ಏನಕ್ಕೆ ಗೊತ್ತಾ? ಸೊ ಅವ್ರು ಇಗ್ನೋರ್ ಮಾಡಿದ್ರೆ ಅವ್ರಿಗೆ ಲಾಸು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಾಗೋಗಿರುತ್ತೆ. ಸೊ ಇವೇನ್ ಫ್ರೆಂಡ್ಸ್ ಕೂಡ ಅಷ್ಟೇ. ಇವಾಗ ಈಗಿನ ಕಾಲದಲ್ಲಿ ನಿಯತ್ತಾಗಿರೋ ಫ್ರೆಂಡ್ಸು ಸಿಗೋದ್ ರೇರು, ಸಿಕ್ಕಿದ್ರೆ ಅದೃಷ್ಟ. ಸೊ ಈಗೆಲ್ಲ ದುಡ್ಡಿದ್ರೇನೆ ಟೀ ಕಾಫಿ ಆಮೇಲೆ ಸ್ನ್ಯಾಕ್ಸು ಇವೆಲ್ಲ ಕೊಡ್ಸಿದ್ರೇನೆ ಫ್ರೆಂಡ್ಶಿಪ್ಪು ಎಲ್ಲ ಉಳಿಯೋದು. ಇಲ್ಲ ಅಂದ್ರೆ ಅವರು ಒಂದ್ ದಿವಸ ಕೈ ಎತ್ಬಿಟ್ಟು ಬೇರೆ ಕಡೆ ಹೋಗಿ ಜಾಯಿನ್ ಆಗ್ತಾರೆ ಅಷ್ಟೇ ದುಡ್ಡಿರೋ ಜೊತೆ. ಸೊ ದುಡ್ಡು is money is very important ಗುರು ನನ್ನ ಕೇಳಿದ್ರೆ. ಸೊ ಯಾರು ಬರಲ್ಲ. So money is like ninety nine point nine percent problem kill ಮಾಡೇ ಮಾಡುತ್ತೆ. ಸೊ ಅರ್ನ್ ಮನಿ ಅಷ್ಟೇ. ಆಮೇಲೆ ಮನಿ ಏನಕ್ಕೆ ಇಂಪಾರ್ಟೆಂಟು ಅಂತ ಹೇಳ್ತೀನಿ ಕೇಳು. ಸೊ ಈಗ ದಿನನಿತ್ಯದ ವಸ್ತುಗಳು ಎಷ್ಟೆಷ್ಟು ಕಾಸ್ಟ್ ಆಗಿದಾವೆ. ಸೊ ಮುಂಚೆ ಇನ್ನ ಹೋಲಿಸ್ಕೊಂಡ್ರೆ ಹತ್ತು ಪಟ್ಟು ಜಾಸ್ತಿ ಆಗಿದೆ. ಟೂ ತೌಸಂಡ್ ಟೆನ್ ಅಲ್ಲಿ ಇದ್ದಿದ್ದ ಕಾಸ್ಟು ಇವಾಗ ಹತ್ತು ಅಲ್ಲ ಇಪ್ಪತ್ತು ಪರ್ಸೆಂಟು ಜಾಸ್ತಿ ಆಗಿದೆ. ಸೊ ಅರ್ಥ ಮಾಡ್ಕೊ, ಒಂದ್ ಮೆಡಿಕಲ್ಗೆ ಹೋದ್ರೆ ಸುಮ್ನೆ ಒಂದ್ ಎರಡು ಮಾತ್ರೆ ತಗೊಂಡ್ರೆ ಇನ್ನೂರಿಂದ ಮುನ್ನೂರು ರೂಪಾಯಿ ಆಗುತ್ತೆ. ಸೊ ಮುಂಚೆ ಒಂದ್ ಐವತ್ತಿಂದ ನೂರು ರೂಪಾಯಿ ಆಗೋದು. ಸೊ ಈ ಕರೆಂಟ್ ಬಿಲ್ಲು, ಲೈಟ್ ಬಿಲ್ಲು, ಆಮೇಲೆ ಗ್ಯಾಸು, ವಾಟರ್ ಬಿಲ್ಲು, ಸೊ ಇವೆಲ್ಲ ಪೇ ಮಾಡ್ಬೇಕು ಅಂದ್ರೆ ಮಾಡ್ತೀಯ. ಇವೆಲ್ಲ ಕಾಮನ್ ಆಗಿ ತಿಂಗ್ಳಿಗೊಂದ್ ಹತ್ತು ಹದಿನೈದು ಸಾವಿರ ತಗೊಂಡ್ ಮಾಡ್ತೀಯ. ಸೊ ಇನ್ನು ನಿನಗೆ ಅನ್ಕೊಂಡಿರೋ ತಗೊಬೇಕು ಅಂದ್ರೆ ಈ ದುಡ್ಡಲ್ಲಿ ಸಾಕಾಗಲ್ಲ, ಮತ್ತೆ ಅದೇ ಇ ಎಂ I ಮೇಲೆ ತಗೋ, ಅದ್ ಮಾಡು ಇದ್ ಮಾಡು. ಸೊ ನಿನ್ಗೆ ಏನ್ ಇಷ್ಟ ಆಯ್ತೋ ಆ ಕೆಲಸ ಮಾಡಿ ದುಡ್ಡು ಮಾಡ್ಕೊಂಬಿಡು ಗುರು. ನಿನ್ಗೆ ಯಾರು ಬಂದು ಇಲ್ಲಿ ಕಾಪಾಡಲ್ಲ, ಕೈ ಕೊಡು ನನ್ ಮೇಲೆ ಎತ್ತೀನಿ ಅಂತ. ಎಲ್ಲಾರು ಕೈ ಕೊಟ್ಟು ಕೆಳಗ್ ಬೀಳ್ಸೋರೆ ಇಲ್ಲಿ. ಸೊ ಅರ್ಥ ಮಾಡ್ಕೋ. So money is very important. So ನಿನ್ಗೆ ಈಗ ಒಂದ್ ಸಿಂಪಲ್ ಆಗಿ ಎಕ್ಸಾಂಪಲ್ ಕೊಡ್ತೀನಿ ನೋಡು. ಈಗ ಸಡನ್ ಆಗಿ ಎಲ್ಲಾದ್ರೂ ಒಂದ್ ಕಿರಿಕ್ ಆಯ್ತಾ, ಸೊ ನಿನ್ನ ಹತ್ರ ದುಡ್ಡು ಆಯ್ತಾ, ತಲೆನೇ ಕೆಡ್ಸ್ಕೊಂಬೇಡ, ದುಡ್ಡು ತೋರ್ಸು, ಆರಾಮಾಗಿ ಅವರೇ ಕಾಲಿಗೆ ನಮಸ್ಕಾರ ಹಾಕೊಂಡು ಹಣ ಬಿಟ್ಬಿಡಿ ಹಣ ಅನ್ಬಿಟ್ಟು ಹೋಯ್ತಾ ಇರ್ತಾರೆ ದುಡ್ಡು ಇಸ್ಕೊಂಡು. So money is powerful. So money ಮುಂದೆ ಇನ್ಯಾವುದೂ ಇಲ್ಲ, ಹೇಳ್ತಾ ಹೆಂಗ್ ಕೇಳ್ರಿ. ನಿಮ್ಮ ಹತ್ರ ಮನಿ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಅದು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಬೇಕು ನೀವು. ಸೊ ಈಗ ಹೇಳದ್ನಲ್ಲ, ಸೊ ಇನ್ನ ಈಗ್ಲೇ ಹಿಂಗೈತೆ ಕಾಸ್ಟ್ಗಳು, ಇನ್ನೊಂದ್ ಹತ್ತು ವರ್ಷ ಆದ್ಮೇಲೆ ಇನ್ ಹೆಂಗಿರುತ್ತೆ? ಸೊ ಇದಕ್ಕಿನ್ನ ತ್ರಿಬಲ್ ಆಗಿರುತ್ತೆ ಕಾಸ್ಟ್ ಎಲ್ಲ. ಸೊ ಅವಾಗ ಏನ್ ಮಾಡ್ತೀರಾ? ಈ ಹದಿನೈದು ಸಾವಿರ ಸಂಬಳಕ್ಕೆ ಮತ್ತೆ ಇನ್ನೊಂದ್ ಹತ್ತು ಸಾವಿರ ಇ ಎಂ ಐ ತಗೋ ಅಷ್ಟೇ. ಸೊ ಅದಕ್ಕೆ ಹೇಳ್ತಾ ಇದೀನಿ, ಯಾರಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಂತಿದ್ದೀರಾ, ಇಲ್ಲಾಂದ್ರೆ ಏನಾದ್ರೂ ನಿಮಗೆ ಬೇರೆ ಮೇಲೆ ಇಂಟ್ರೆಸ್ಟ್ ಇದೆಯಾ, ಕಂಟೆಂಟ್ ಕ್ರಿಯೇಟರ್ಸು, ಸೊ ಈ ತರ ಇನ್ಫ್ಲೂಯೆನ್ಸರು, ಸೊ ನಿಮ್ಗೆ ಏನ್ ಇಂಟ್ರೆಸ್ಟ್ ಐತೋ ಅದನ್ನ ಮಾಡ್ರಿ. ಒಂದು ಸಲ ನೀವು ಡಿಸಿಷನ್ ಚೇಂಜ್ ಮಾಡ್ಕೊಂಡು ನಾನು ಇದನ್ನ ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ ಅಂತ ಒಂದು ಸಲ ಮುನ್ನೋಗ್ ನೋಡ್ರಿ. ಸೊ ಆವಾಗ ನಿಮ್ ಸಕ್ಸಸ್ ಆಗ್ತೀರಾ, ಸೊ ದುಡ್ಡು ಚೆನ್ನಾಗಿ ಮಾಡ್ತೀರಾ, ಆರಾಮಾಗಿರ್ತೀರಾ ಲೈಫಲ್ಲಿ. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ, ಇದ್ರ ಮೇಲೆ ನಿಮಗ್ ಬಿಟ್ಟಿದ್ದು. ಸೊ ಇನ್ನ ಟೈಮ್ ಪಾಸ್ ಮಾಡ್ಕೊಂಡು ರೀಲ್ಸ್ಗಳು ನೋಡ್ಕೊಂಡು, so already twenty twenty five ಮುಗೀತು. ಸೊ ಕಾಲೇಜಲ್ಲಿ ಇದ್ರೆ ಬರೀ ನೀವು ಕಾಲೇಜು ಈ ಪುಸ್ತಕಗಳು ಓದ್ಕೊಂಡು, ಇಲ್ಲಾಂದ್ರೆ ಅವ್ರೇನೋ ಪಾಠ ಮಾಡ್ತಾರಲ್ಲ ಅದನ್ನ ನೋಡ್ಕೊಂಡು ನಾ ಸಕ್ಸಸ್ ಆಗ್ತೀನಿ ಅಂದ್ರೆ ಅದ್ ಸಾಧ್ಯನೇ ಇಲ್ಲ. ಈಗಿನ ಕಾಲದಲ್ಲಿ ಎಲ್ಲ ಓಲ್ಡ್ ಸಿಲೆಬಸ್ನೇ ಹೇಳ್ಕೊಡ್ತಾ ಇರೋದು. ಸೊ ನೀವು ಅಪ್ಡೇಟ್ ಆಗಿ ಸ್ಕಿಲ್ಸ್ ಏನು ಕಲ್ತ್ಕೊಳ್ಳಿಲ್ಲ ಅಂದ್ರೆ ನಿಮಗೆ ಕೆಲ್ಸನೂ ಸಿಗಲ್ಲ, ಏನು ಸಿಗಲ್ಲ. ಸೊ ನೀವು ಅನ್ಕೊಂಡಿರೋವೆಲ್ಲ ಸ್ಪೈಲ್ ಆಗೋಗುತ್ತೆ. ಏನ್ ಗೊತ್ತಾ ಸ್ಪೈಲ್ ಮಾಡ್ತಾ ಇರೋದು? ಸಿ ಸುತ್ತಮುತ್ತ ಇರೋ ಜನ ಅಲ್ಲ, ನಿಮಗೆ ನೀವೇ ಸ್ಪೈಲ್ ಮಾಡ್ಕೊಂತ ಇದೀರಾ. ಸೊ ಬೆಳಗ್ಗೆ ಎದ್ದ ತಕ್ಷಣ ರೀಲ್ಸ್ ನೋಡು, ಮತ್ತೆ ತಿಂಡಿ ನೋಡ್ಬೇಕಾದ್ರೆ ರೀಲ್ಸ್ ನೋಡು, ಆಮೇಲೆ ಯಾವ್ದೋ ಒಂದು ಬಿಗ್ ಬಾಸ್ ನೋಡು, ಮೂವಿ ನೋಡು, ಹಿಂಗೆ ಎಂಜಾಯ್ ಮಾಡು, ಮೂವಿಗೆ ಹೋಗು, ಆಮೇಲೆ ಸಂಜೆ ಎಲ್ಲ ಚೆನ್ನಾಗಿ ಸ್ನಾಕ್ಸ್ ತಿನ್ನು, ಆರಾಮಾಗಿ ಮನೆಗೆ ಬಾ, ಮತ್ತೆ ರೀಲ್ಸ್ ನೋಡು, ಮತ್ತೆ ಗೇಮ್ ಮಾಡು, ಮಲಿಕು. ಸೊ ಹಿಂಗ್ ಮಾಡಿದ್ರೆ ಮನಿನೂ ಬರಲ್ಲ, ನೀವು ಅನ್ಕೊಂಡಿರೋ ಗೋಲ್ನು ರೀಚ್ ಆಗಕ್ಕಾಗಲ್ಲ. ಸೊ ಅರ್ಥ ಆಯ್ತು ಅನ್ಸುತ್ತೆ. ಸೊ ಇದಕ್ಕಿನ್ನ ಇನ್ನೇನು ಹೇಳಕ್ಕಾಗಲ್ಲ. ಸೊ ನಿಮಗ್ ಬಿಟ್ಟಿದ್ದು. ಸೊ ಇನ್ನ ಫ್ಯೂಚರ್ ಅಲ್ಲಿ ಮನಿನೇ ಎಲ್ಲಾನು ನೀವ್ ಅರ್ಥ ಮಾಡ್ಕೊಂಡ್ರೆ ನೀವು ಬದುಕ್ತೀರಾ, ಇಲ್ಲ ಅಂದ್ರೆ ಎಲ್ಲರ ತರ ಕಷ್ಟಪಟ್ಟು ಸೊ ಒಂದೊಂದ್ ರೂಪಾಯಿಗೂ ಕಷ್ಟಪಡ್ಬೇಕಾಗತ್ತೆ. ಸೊ ಇವಾಗ್ಲೇ ಕಷ್ಟಪಟ್ಟು ಏನೋ ಒಂದ್ ಸಾಧನೆ ಮಾಡ್ರಿ, ಇಲ್ಲ ಅಂದ್ರೆ ಗೋವಿಂದ ಅಷ್ಟೇ.
ಸೊ ಸಾಧನೆ ಮಾಡಿಲ್ಲ ಅಂದ್ರೂ ಬದುಕ್ಬೋದು, ಅದಕ್ಕೇನಿಲ್ಲ. ಆದ್ರೆ ಡಿಫ್ರೆನ್ಸ್ ಐತೆ ಗುರು. ಸೊ ಆರಾಮಾಗಿ ಬದುಕೋದಕ್ಕೂ ಪ್ರತಿದಿನ ಕಷ್ಟಪಡೋದಕ್ಕೂ ವ್ಯತ್ಯಾಸ ಐತೆ. ಸೊ ಈಗಿನ ಐದು ವರ್ಷ ಕಷ್ಟಪಟ್ಟು ಫ್ಯೂಚರಲ್ಲಿ ಚೆನ್ನಾಗಿರ್ತೀರಾ, ಇಲ್ಲ ಈಗ ಐದು ವರ್ಷ ಆರಾಮಾಗಿತ್ತು ಫ್ಯೂಚರಲ್ಲೆಲ್ಲ ಕಷ್ಟಪಡ್ತೀರಾ? Choice is yours. ಆಮೇಲೆ ಇನ್ನೊಂದು, ಸೊ ಈಗ ಟ್ವೆಂಟಿ ಟು ತರ್ಟಿ ಏಜಲ್ಲಿ ಮನಿ ಅರ್ನ್ ಮಾಡ್ದಂಗೆ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು, ಸೊ ಈ ತರ ಓಡಾಡ್ಕೊಂಡು ಹಿಂಗೆ ಇದ್ಬಿಟ್ರೆ ನಿಮಗೆ ಈಗ ಗೊತ್ತಾಗಲ್ಲ. ಸೊ ಒಂದ್ ತರ್ಟಿ ಆದ್ಮೇಲೆ ಗೊತ್ತಾಗುತ್ತೆ ನಿಮ್ಗೆ, ಆವಾಗ ಏನಕ್ಕನ ಅಲೋದ್ನೋ, ಸೊ ಒಂದ್ ಸ್ವಲ್ಪ ದುಡ್ಡು ಮಾಡ್ಕೊಂಡು ಎತ್ತಿಕೊಂಡಿದ್ರೆ ಚೆನ್ನಾಗಿರೋದು, ಸೊ ಲೈಫ್ ಒಂಚೂರು ಆರಾಮಾಗಿರೋದು. ಸೊ ಕಷ್ಟಪಡ್ರಿ, ಟ್ವೆಂಟಿ ಏಜಲ್ಲೇ ಕಷ್ಟಪಟ್ಟು ಮನಿ ಅರ್ನ್ ಮಾಡ್ಕೊಳ್ರಿ. ನೀವು ಒಂದು ಸಲ ಈ ತರ್ಟಿ ಏಜ್ ದಾಟದ್ಮೇಲೆ ನೀವು ಸತ್ರು ಕಷ್ಟಪಟ್ರು ಅಷ್ಟೇನೆ. ಸೊ ನಿಮಗೆ ಪ್ರಾಬ್ಲಮ್ಸ್ ಅನ್ನೋ ಸುತ್ಕೊಂಡ್ ಬಂದು ಹೊಡಿತಾ ಇರುತ್ತೆ. ಸೊ ಅದಕ್ಕೇನೆ ಈ ಅರ್ಲಿ ಏಜಲ್ಲೇ ಆದಷ್ಟು ಏನೋ ಒಂದು ಟ್ರೈ ಮಾಡಿ ಸಕ್ಸಸ್ ಆಗೋದಕ್ಕೆ ಟ್ರೈ ಮಾಡ್ರಿ. ಸೊ ಆಮೇಲೆ ಇನ್ನೊಂದು, ದುಡ್ಡಿಲ್ಲ ಅಂದ್ರೆ ಯಾರು ಬರಲ್ಲ ಗುರು. ಲಾಸ್ಟ್ಗೆ ನೀನ್ ಹಾಸ್ಪಿಟ್ಲಿಗೆ ಬಿದ್ದೆ ಅನ್ಕೋ, ಆವಾಗ ಗೊತ್ತಾಗುತ್ತೆ ದುಡ್ಡಿನ ಬೆಲೆ ಏನು ಅಂತ. ಒಂದೊಂದು ರೂಪಾಯಿ ಕಟ್ಟಬೇಕಾದ್ರೆ ನೀನ್ ದುಡ್ದಿರೋ ಶ್ರಮ ಎಲ್ಲ ವ್ಯರ್ಥ ಆಗೋಗುತ್ತೆ. ನೀನ್ ಎಷ್ಟು ದುಡ್ದಿರ್ತೀಯೋ ಅದಕ್ಕಿಂತ ಡಬಲ್ ಕಟ್ಟಿರ್ತೀಯ ಲೋನ್ ಮಾಡ್ಕೊಂಡು ಅದು ಇದು ಅಂತ ಹೇಳಿ. ಸೊ ಹಾಸ್ಪಿಟ್ಲಿಗಿಂತ ಹಾಸ್ಪಿಟ್ಲಿಗೆ ಬೀಳಕ್ಕಿಂತ ಮುಂಚೆನೆ ಅರ್ಥ ಮಾಡ್ಕೋ ದುಡ್ಡಿನ ಬೆಲೆ ಏನು ಅಂತ. ಒಂದ್ಸಲ ಹಾಸ್ಪಿಟ್ಲ್ ಮೇಲೆ ಬಿದ್ರೆ ನೀನ್ ಗೋವಿಂದನೇ, ನಿನ್ ಲೈಫು ಹೋಗೇನೆ, ಎಲ್ಲ ಹೋಗೇನೆ ಆಗೋಗುತ್ತೆ. ಆಮೇಲೆ ಬರೀ ದುಡ್ಡು ಕಟ್ಕೊಂಡು ಬಡ್ಡಿ ಕಟ್ಟು, ಅದ್ ಕಟ್ಟು, ಇದ್ ಕಟ್ಟು ಅಷ್ಟೇ. ಸೊ ಯೋಚನೆ ಮಾಡು, ಈ ಟ್ವೆಂಟಿ ಏಜಲ್ಲಿ ದುಡ್ಡು ಮಾಡ್ಕೊಂಡು ಆರಾಮಾಗಿರ್ತೀಯ, ಇಲ್ಲ ಅಂದ್ರೆ ಫಾರ್ಟಿ ಆದ್ಮೇಲೆ ಅನುಭವಿಸ್ತೀಯ. ಸೊ ಚಾಯ್ಸ್ is yours, ಏನ್ ಬೇಕಾದ್ರೂ ಮಾಡು. ಸೊ ಇದಾಗಿತ್ತು ಇವತ್ತಿನ ದುಡ್ಡಿನ ಮಹಿಮೆ ವಿಡಿಯೋ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends, peace.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.